ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಮಾರ್ಚ್ 19. ಮೈಸೂರಿನ ಕುವೆಂಪುನಗರದ ಸಾಮ್ರಾಟ್ ಕಲ್ಯಾಣ ಮಂಟಪದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಕಾರ್ಯಕರ್ತರ ಪರಿಚಯ ಸಭೆ ಕಾರ್ಯಕ್ರಮ ನಡೆಯಿತು. ಈ ಪ್ರಮುಖ ಕಾರ್ಯಕರ್ತರ ಸಭೆಯಲ್ಲಿ ಕಾರ್ಯಕರ್ತರಿಗೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷದ ಪರವಾಗಿ ಮತ್ತು ಅಭ್ಯರ್ಥಿಯ ಪರವಾಗಿ ಯಾವ ರೀತಿ ಸಂಘಟಿಸಿ ಕೆಲಸ ಕಾರ್ಯವನ್ನು ನಿರ್ವಹಿಸಬೇಕು ಎಂಬುದರ ಬಗ್ಗೆ ಚರ್ಚಿಸಿ ಜವಾಬ್ದಾರಿಗಳನ್ನು ನೀಡಲಾಯಿತು. ಅಂತೆಯೇ ಲೋಕಸಭಾ ಅಭ್ಯರ್ಥಿಯವರಿಗೆ ಜವಾಬ್ದಾರಿಯನ್ನು ವಹಿಸಿಕೊಂಡಂತಹ ಕಾರ್ಯಕರ್ತರನ್ನು ಪರಿಚಯಿಸಲಾಯಿತು. ಇದೇ ಸಂದರ್ಭದಲ್ಲಿ ಕೆಆರ್ ಕ್ಷೇತ್ರದ ರೈತ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿಯಾದ ಹೇಮಂತ್, ಭಾಸ್ಕರ್, ರಾಜೇಶ್, ರವಿ, ಚೇತನ್, ಸಚಿನ್, ನಾಗೇಶ್ ರವರುಗಳು ಲೋಕಸಭಾ ಅಭ್ಯರ್ಥಿಯಾದ ಯದುವೀರ್ ರವರಿಗೆ ಸನ್ಮಾನಿಸಿ ಅಭಿನಂದಿಸಿ ಗೌರವಿಸಿದರು. ಈ ಕಾರ್ಯಕರ್ತರ ಸಭೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಕೆಆರ್ ಕ್ಷೇತ್ರದ ಶಾಸಕರಾದ ಟಿಎಸ್ ಶ್ರೀವತ್ಸ, ಬಿಜೆಪಿಯ ಕೆಆರ್ ಕ್ಷೇತ್ರದ ಅಧ್ಯಕ್ಷರಾದ ಯುಜಿ ಗೋಪಾಲರಾಜೇ ಅರಸ್, ಮಾಜಿ ಮೇಯರ್ ಶಿವಕುಮಾರ್, ಮಾಜಿ ಉಪಮಹಾಪೌರರಾದ ಶೈಲೇಂದ್ರ ಕುಮಾರ್, ನಿಕಟಪೂರ್ವ ನಗರ ಪಾಲಿಕೆ ಸದಸ್ಯರುಗಳಾದ ಎಂಸಿ ರಮೇಶ್, ಜಗದೀಶ್, ಬಿಜೆಪಿಯ ಎಸ್ಸಿ ಮೋರ್ಚಾದ ಅಧ್ಯಕ್ಷರಾದ ಶ್ರೀನಿವಾಸ್ ರವರು ಸೇರಿದಂತೆ ಪ್ರಮುಖ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಯದುವೀರ್ ಅವರು ಇವತ್ತು ನಮ್ಮ 57ನೇ ವಾರ್ಡ್ಗೆ ಪ್ರಚಾರಕ್ಕಾಗಿ ಬಂದಿದ್ರು, ನಮ್ಮ ಕಾರ್ಯಕರ್ತರುಗಳನ್ನ ಭೇಟಿ ಮಾಡೋಕ್ಕೆ. ನಮಗೆ ಭಾಳ ಸಂತೋಷ ಆಯಿತು. ಇವತ್ತು ಹಬ್ಬದ ವಾತಾವರಣ ಇತ್ತು ನಮ್ಮ ವಾರ್ಡಲ್ಲಿ. ಹಾಗಾಗಿ ಇವತ್ತು 4 ವಾರ್ಡ್ ಸೇರಿ ಸಾಮ್ರಾಟ್ ಚೌಟ್ರಿಲಿ ಮುಖ್ಯ ಕಾರ್ಯಕರ್ತರುಗಳನ್ನ, ಪ್ರಮುಖ ಕಾರ್ಯಕರ್ತರುಗಳನ್ನ ಭೇಟಿ ಇತ್ತು. ಹಾಗಾಗಿ ಈಗ ಅವರು ನಮ್ಮ ಕಾರ್ಯಕರ್ತರುಗಳಿಗೆ ಹುಮ್ಮಸ್ಸು ತುಂಬಿದ್ದಾರೆ. ನಾವು ಹಗಲು ರಾತ್ರಿ ನಾವು ಅವ್ರಿಗೋಸ್ಕರ ದುಡಿದು ಅವ್ರನ್ನ ಗೆಲ್ಸ ಅಂತ ನಿಟ್ಟಿನ ತೋರಿಸಿದ್ದೀವಿ. ಹಂಗಾಗಿ ಅವರೂ ನಮಗೆ ತುಂಬ ಮಹಾರಾಜರು ಅಂದರೆ ನಮಗೇನೋ ಒಂದು ದೊಡ್ಡ ವ್ಯಕ್ತಿ ಥರ ಇತ್ತು. ಈಗ ನಮ್ಗೆ ಹತ್ರ ಬಂದ ಮೇಲೆ ಅವರು ಸರಳ ವ್ಯಕ್ತಿ, ಸಜ್ಜನ ವ್ಯಕ್ತಿ ಅನ್ನೋದು ಗೊತ್ತಾಯಿತು. ಹಂಗಾಗಿ ನಾವು ಅವ್ರಿಗೆ ಏನು ಹೇಳಿದ್ರು ನಾವು ಕಮ್ಮಿನೇ. ಹಂಗಾಗಿ ಅವ್ರು ಮುಂದಿನ ದಿನಗಳಲ್ಲಿ ಹಗಲು ರಾತ್ರಿ ದುಡಿದು ಅವ್ರನ್ನ ಗೆದ್ದಿ ಅವ್ರನ್ನ ಪಾರ್ಲಿಮೆಂಟ್ ಕಳ್ಸೋ ಅಂತ ಕೆಲಸನ ನಮ್ಮೆಲ್ಲ ನಮ್ಮ ಮೈಸೂರು ಕೊಡಗು ಜನತೆ ಮಾಡ್ತೀವಿ, ಕಾರ್ಯಕರ್ತರು ಮಾಡ್ತೀವಿ ಅಂತ ಈ ಮೂಲಕ ಹೇಳಕ್ ನಾನು ಇಚ್ಛೆ ಪಡ್ತೀನಿ.
ಅವ್ರಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ನಿಮ್ಗೆ ಹೇಗೆ ಅನ್ನಿಸ್ತದೆ ಸರ್? ಅಂದರೆ
ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಮೈಸೂರು ಮಹಾರಾಜರಿಗೆ ಟಿಕೆಟ್ ಸಿಕ್ಕಿದೆ ಅಂದರೆ ನಮಗೆ ತುಂಬ ಖುಷಿ ಆಗಂತ ವಿಷಯ. ಯಾಕೆಂದ್ರೆ ನಾವು ಮಹಾರಾಜರು ಅಂದರೆ ನಾವು ಅರಮನೆ ಒಳಗಡೆ ಈಚೆ ನಿಂತು ಅವ್ರನ್ನ ಮನೆ ನೋಡಿದೆ ಅವ್ರ ಮಹಾರಾಜರು ಅಂತ ಇದ್ವಿ. ಇವತ್ತು ನಮ್ಮ ಜೊತೆನೇ ಬರ್ತಾರೆ, ನಮ್ಮ ಜೊತೆನೇ ಇರ್ತಾರೆ ಅಂದರೆ ನಮಗೆ ನಿಜವಾಗ್ಲೂ ಸಂತೋಷ ತರೋಂಥ ವಿಷಯ. ನಮ್ಮ ಮನೆಗಳಲ್ಲಿ ಹಬ್ಬ ಮಾಡೋಂಥ, ಯಾಕೆ ನಾವು ಮೈಸೂರವರಾಗಿ ನಮ್ಮ ಮಹಾರಾಜರಿಗೆ ಸಿಕ್ಕಿದೆ ಅಂದರೆ ನಮ್ಮ ಮನೇಲಿ ನಮ್ಮ ಮನೇಲಿ ಒಬ್ರಿಗೆ ಸಿಕ್ಕಿದೆ ಇದು ನನಗೆ ಖುಷಿ ಆಗ್ತಾ ಇದೆ. ಹಂಗಾಗಿ ನಮಗೆ ಅವರು ಸರಳ ವ್ಯಕ್ತಿ ಥರ ಇದ್ದಾರೆ. ಹಂಗಾಗಿ ನಮ್ಗೆ ತುಂಬ ಖುಷಿಯಾಗಿದೆ. ಅವ್ರನ್ನ ಗೆಲ್ಸ ಅಂತ ಕೆಲಸನ ನಮ್ಮೆಲ್ಲ ಮೈಸೂರು ಜನತೆ, ಕೊಡಗು ಜನತೆ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ.
ಮೈಸೂರು ಒಟ್ಟಾರೆ ಮೈಸೂರು ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಅಂದ್ರೆ ಅವ್ರಿಗೆ ಟಿಕೆಟ್ ಸಿಕ್ಕಿರೋದ್ರಿಂದ ಏನು ಹೇಳಕ್ಕೆ?
ಹೆಂಗಾಗಿದ್ದಾರೆ ಮಹಾರಾಜರು, ಆಮೇಲೆ ಅವರು ಈಗ ಅಲ್ಲ, ಅವರು ಮಹಾರಾಜರು ಅನ್ನೋರು ಅದು ಮಹಾರಾಜರೇ. ಅವರು ಯಾವಾಗಲೂ ಅವರು ಸೇವೆ ಕಾರ್ಯದಲ್ಲಿ ತೊಡಗಿರ್ತಾರೆ. ಅವರ ಕೊಡುಗೆ ನಮ್ಮ ಮೈಸೂರು ಜನಕ್ಕೆ, KARNATAKA ಜನಕ್ಕೆ, ಇಡೀ ದೇಶದ ಜನಕ್ಕೆ ತುಂಬಾ ಕೊಡುಗೆ ಇದೆ. ಅವ್ರ ಬಗ್ಗೆ ನಾವು ಹೇಳೋಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ನಾವು ಗೆಲ್ಲಿಸ್ಬೇಕು, ಅವ್ರನ್ನ ಪಾರ್ಲಿಮೆಂಟ್ ಕಳಿಸ್ಬೇಕು, ಅವ್ರ ಸೇವೆ ಮಾಡೋಕ್ಕೆ ಇನ್ನೂ ನಾವು ಶಕ್ತಿ ತುಂಬಬೇಕು ಅಂತ ಈ ಮೂಲಕ ಹೇಳ್ತೀನಿ.
ತಮ್ಮ ಹೆಸರು?
ಹೇಮಂತ್ ಅಂತ, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ, ಕೆಆರ್ ಕ್ಷೇತ್ರ.
ಹಿಂಭಾಗದಲ್ಲಿರುವ ಎಲ್ಲ ಮುಖಂಡರೇ, ಕಾರ್ಯಕರ್ತ ಸಹೋದರ ಸಹೋದರಿಯರೇ ಮತ್ತು ನಮ್ಮ ಮಾಧ್ಯಮದ ಮಿತ್ರರೇ, ಗೊತ್ತಿದೆ, ಇದು ಮೈಸೂರಿನವರಿಗೆ ಮಧ್ಯಾಹ್ನ ಯಾವುದೇ ಒಂದು ಚಟುವಟಿಕೆ ಮಾಡೋದು ಬಹಳ ಕಷ್ಟ. ಅದರಲ್ಲೂ ಕೂಡ ಬೇಸಿಗೆ ಕಾಲದಲ್ಲಂತೂ ಇನ್ನೂ ಕಷ್ಟ ಆಗುತ್ತೆ. ಅದಕ್ಕಾಗಿ ನೀವೆಲ್ಲರೂ ಬಂದಿದ್ದೀರಾ ಮತ್ತು ಇಲ್ಲಿ ಭಾಗವಹಿಸ್ತಿದ್ದೀರಾ, ಅದಕ್ಕಾಗಿ ನನ್ನ ಕೃತಜ್ಞತೆಗಳು. ನಮ್ಮ ಪರಿಚಯ ಮಾಡಿಕೊಳ್ಳುವಂಥದ್ದು ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಾ. ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ನಿಮ್ಮ ಅಭ್ಯರ್ಥಿಯಾಗಿದ್ದೀನಿ. ಮುಂಬರುವ ಈ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಒಂದು ಆಕಾಂಕ್ಷೆಯನ್ನು ಪ್ರತಿನಿಧಿಸುವ ಒಂದು ಕರ್ತವ್ಯ ನಮ್ಮ ಮೇಲಿದೆ. ನೀವು ಆಯ್ಕೆ ಆದರೆ ಆ ಒಂದು ಕರ್ತವ್ಯ ಬರುತ್ತೆ ನಮ್ಮ ಮೇಲೆ. ಪಕ್ಷದಿಂದ ಆಯ್ಕೆ ಆಗಿದೆ. ಇನ್ನು ಇದು ಚುನಾವಣೆ ಮೂಲಕ ಎಲ್ಲರ ಪ್ರತಿನಿಧಿಯಾಗಿ ಆಯ್ಕೆಯಾಗಬೇಕಾಗಿರೋ ಕೆಲಸ ಇವಾಗ ಪ್ರಾರಂಭ ಆಗ್ತಾ ಇದೆ. ಅದೇನು ಮೈಸೂರು ಅರಸರು ಅಂತ ಅದು ಸುಮ್ಮನೆ ಲಘುವಾಗಿ ತಗೊಳ್ಳೋದು ಬೇಡ, ಪರಿಶ್ರಮದ ಕೆಲಸ. ನಾವೆಲ್ಲರೂ ಒಂದು ಆ ಕೆಲಸದೊಂದಿಗೆ ನಾವು ಮಾಡೋಣ. ಬರೀ ನಮ್ಮ ಮೈಸೂರು ಅರಸರು ಅಥವಾ ನಮ್ಮ ಹೆಸರಿನಲ್ಲಿ ಆಗ್ತಾ ಇರೋದಿಲ್ಲ, ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ ವಿಕಸಿತ ಭಾರತ 2047ಗೋಸ್ಕರ. ಇವಾಗ ಹೇಳ್ತಾ ಇದ್ದೀನಿ, ಎಷ್ಟೋ ಸತಿ ನಮ್ಮ ಮೈಸೂರು ಅರಸರ ಕೊಡುಗೆ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಅನೇಕ ಕೊಡುಗೆಗಳ ಬಗ್ಗೆ ಸ್ಮರಣೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅದೆಲ್ಲ ಸೂಕ್ತ. ಆದರೆ ಅದು ಕಾರಣ ಏನಂದ್ರೆ, ಆ ಒಂದು ಕೊಡುಗೆಯೊಂದೇ ನಮ್ಮ ಆಯ್ಕೆ ಮಾಡಿಲ್ಲ. ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಯಾಕೆ ಅಂದರೆ, ನಮ್ಮ ಕೇಂದ್ರ ಸರ್ಕಾರದಲ್ಲಿ ಮೈಸೂರು ಅರಸರು ಮಾಡಿರೋ ಕೆಲಸ, ಅದರ ಪ್ರತಿಧ್ವನಿ ನಮ್ಮ ಕೇಳಿ ಬರ್ತಾ ಇದೆ. ಅದು ಬಹಳ ಮುಖ್ಯ. ನಮ್ಮ ಮೇಕ್ ಇನ್ INDIA ಇವತ್ತಿನ ಕಾಲದಲ್ಲಿ ನಡೀತಾ ಇದೆ. ಮೈಸೂರು ಅರಸರು ಆವತ್ತಿನ ಕಾಲದಲ್ಲಿ Mysore sandal soap, Mysore silks, Mysore steel ಅನೇಕ ಬ್ರ್ಯಾಂಡ್ಗಳು ಮಾಡಿದ್ರು. ಅದೇ ರೀತಿ ಕೇಂದ್ರ ಸರ್ಕಾರದಿಂದ ಇವಾಗ ಮೇಕ್ ಇನ್ INDIA ಸ್ವದೇಶಿ ಉತ್ಪನ್ನಗಳಿಗೆ ಒಂದು ಒಳ್ಳೆಯ ಒಂದು ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅದ್ರ ಜೊತೆಗೆ ಮೈಸೂರಿನ ಅರಸರಿಗೆ ನಾವು ಸ್ಮರಣೆ ಮಾಡೋದು ಯಾಕಂದರೆ, ಸಮಾಜದ ಒಂದು ಸೇವೆಗಾಗಿ, ಸಮಾಜ ಒಂದು ಪರಿಸ್ಥಿತಿಯನ್ನು ಉತ್ತಮಗೊಳಿಸುವುದಕ್ಕಾಗಿ ಅನೇಕ ಯೋಜನೆಗಳನ್ನು ತಂದರೆ, ಅದೇ ರೀತಿ ಇವಾಗ ನಮ್ಮ ಕೇಂದ್ರ ಸರ್ಕಾರದಿಂದ ಹಲವಾರು ಸೆಂಟ್ರಲ್ ಸ್ಕೀಮ್ಸ್ಗಳಿದೆ, ಹಲವಾರು ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಸ್ಗಳಿದೆ. ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಧಾರ್ಮಿಕ ಕಡೆಯಲ್ಲಿ ನೋಡಿದ್ರೆ ಮೈಸೂರು ಅರಸರು ನಮ್ಮ ಸ್ಥಳೀಯ ಇಲ್ಲಿ ಎಲ್ಲ ದೇವಾಲಯಗಳು, ಪ್ರಮುಖ ದೇವಾಲಯಗಳ ಬಗ್ಗೆ ಇದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ ಕೊಡುಗೆ. ಇವಾಗ ಕೇಂದ್ರ ಸರ್ಕಾರದಲ್ಲಿ ನಮ್ಮ ರಾಮ ಜನ್ಮಭೂಮಿ, ನಮ್ಮ ರಾಮ ರಾಜ್ಯ ನಿರ್ಮಾಣಕ್ಕಾಗಿ ಆಗಲೇ ನಮ್ಮ ರಾಮ ಜನ್ಮಭೂಮಿಯ ದೇವಸ್ಥಾನನ ನಿರ್ಮಾಣ ಮಾಡಿ ನಮ್ಮ ಒಂದು ಹೊಸ ಯುಗವನ್ನು ಪ್ರಾರಂಭ ಮಾಡಿದೆ. ಸೊ ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಆ ವಿಕಸಿತ ಭಾರತ್ಗೆ. ನರೇಂದ್ರ ಮೋದಿ ಅವರೇ ನಮ್ಮ ಪ್ರಧಾನಿ ಆಗಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲರೂ ಕೆಲಸ ಮಾಡ್ತಾ ಇರೋದು ಬಹಳ ಮುಖ್ಯವಾದದ್ದು. ಸೊ ಅದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ನಮ್ಮ ಕಾರ್ಯಕರ್ತರು ನಮ್ಮ ಪಕ್ಷದ ಹೃದಯ ಮತ್ತು ಆತ್ಮ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನಿಮ್ಮ ಕೆಲಸದಿಂದಾನೇ ನಮ್ಮ ಚುನಾವಣೆಗಿರ್ಬೋದು ಮತ್ತು ಪ್ರತಿಯೊಂದು ಪಕ್ಷದ ಕೆಲಸಕ್ಕೆ ಯಶಸ್ವಿ ಆಗೋದು ಅಂದರೆ ನೀವೇ ಕಾರಣ. ಅದಕ್ಕಾಗಿ ನಿಮ್ಮ ಸಹಕಾರ, ಸಲಹೆ ಮತ್ತು ಎಲ್ಲ ರೀತಿಯ ಒಂದು ಸೇವೆಯನ್ನು ಯಾವಾಗಲೂ ಇರಲೇ ಇರಲಿ. ನಾನು ಹೇಳಿದ್ದೀನಿ ಹಲವಾರು ಕಡೆ, ಮಾಧ್ಯಮದ ಮುಂದೆನೂ ಕೂಡ ಇದು ಮಂಡಿಸಿದ್ದೇನೆ. ನಮ್ಮ ಅರಮನೆ ಬರುವಂಥದ್ದು ಅವಶ್ಯಕತೆ ಇಲ್ಲ ಅಂತ ಒಂದು ಕುತೂಹಲ ಇರ್ಬೋದು ನಿಮ್ಮಲ್ಲಿ. ಅರಮನೆಗೆ ನೀವು ದಯವಿಟ್ಟು ಸಂಡೇ ಲೈಟಿಂಗ್ ಹೋಗಿ, ಅದು ಯಾವುದೋ ದೇವಸ್ಥಾನದ ದರ್ಶನಕ್ಕೆ ಹೋಗ್ಬೇಕಂದ್ರೆ ಹೋಗಿ, ದಸರಾ ಸಮಯಕ್ಕೆ ನೀವು ಬರ್ಬೇಕಂದ್ರೆ ಹೋಗಿ. ನಮ್ಮನ್ನು ಒಬ್ಬ ಸಂಸದ ಒಂದು ಅವತಾರದಲ್ಲಿ ನೀವು ಭೇಟಿ ಆಗ್ಬೇಕಂದ್ರೆ ನಮ್ಮ ಕಚೇರಿ ಆಚೆನೇ ಇರುತ್ತೆ. ದಯವಿಟ್ಟು ಎಲ್ಲರೂ ಬನ್ನಿ. ನಿಮ್ಮ ಸಲಹೆ ಬಹಳ ನನಗೆ ಬೇಕಾಗಿರೋದು. ಹೊಸ ಅನುಭವ ಇದು ನಮಗೂ ಕೂಡ, ಅದನ್ನು ಕೂಡ ನಾವು ಯಾವಾಗಲೂ ಇರ್ತೀವಿ. ನಮ್ಮ ಕಚೇರಿ ಅದು ನಂದಂತ ಅಂದ್ಕೊಳ್ಳಿಲ್ಲ, ಇದು ಕಾರ್ಯಕರ್ತರ ಕಚೇರಿ ಅಂತಾನೆ ಅನ್ಕೊಂಡಿದ್ದೀನಿ. ಅದಕ್ಕೆ ದಯವಿಟ್ಟು ಬಂದು ಎಲ್ಲರೂ, ದಯವಿಟ್ಟು ಬಂದು ಎಲ್ಲರೂ ನಿಮ್ಮ ಸಹಕಾರ ಸಲಹೆಯನ್ನು ನೀಡಿ. ಇದ್ರ ಜೊತೆಗೆ ನೀವೆಲ್ಲರೂ ಇವತ್ತು ಬಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಪರಿಚಯಕ್ಕೋಸ್ಕರ ನೀವು ಬಂದಿದ್ದೀರಾ, ಅದಕ್ಕಾಗಿ ನನ್ನ ಕೃತಜ್ಞತೆಗಳು. ಮತ್ತು ಯಾವ ರೀತಿ ನಮ್ಮ ದತ್ತು ಸ್ವೀಕಾರ ಆಗಿದ ನಂತರ ನಮ್ಮ ಅರಮನೆಗೆ ನೀವು ಸ್ವಾಗತಿಸಿದ್ದೀರಾ, ಈ ಒಂದು ಹೊಸ ಒಂದು ಪ್ರಾರಂಭಕ್ಕೂ ಕೂಡ ನೀವು ಅದೇ ರೀತಿ ನೀವು ಒಂದು ಸ್ವಾಗತ ನೀಡಿದ್ದೀರಾ, ಅದಕ್ಕಾಗಿ ನಾನು ಚಿರಋಣಿಯಾಗಿದ್ದೇನೆ. ಆ ಋಣವನ್ನು ತೀರಿಸಲಿಕ್ಕೆ ನೀವು ಇವತ್ತು ಒಂದು ಅವಕಾಶ ನೀಡಿ ಮತ್ತು ನಿಮ್ಮ ಸೇವಾ ಒಂದಿದೆ ಇದು ಒಂದು ಮುಂದುವರಿಯೋಣ ಅಂತ ಕೇಳ್ತೀನಿ. ನಾವೆಲ್ಲ ವಿಕಸಿತ ಭಾರತಕ್ಕೆ ನಾವು ಕೆಲಸ ಮಾಡೋಣ. ಯಾವ ರೀತಿ ನಮ್ಮ ಪೂರ್ವಜರು ನಮ್ಗೆ ಯಾವಾಗಲೂ ಹೇಳ್ತಾ, ನಮ್ಮ ಹಿರಿಯರೆಲ್ಲ ಹೇಳ್ತಾ ಇರ್ತಾರೆ ಮನೆಯಲ್ಲಿ, ನಾವು ಮೈಸೂರು, ಈ ಮೈಸೂರು ನೋಡಿದ್ವಿ, ಆ ಸುವರ್ಣಯುಗ ನೋಡಿದ್ವಿ ಅಂತ. ನಾವು ನಮ್ಮ ಮುಂಬರುವ ಪೀಳಿಗೆಗೆ ಹೇಳ್ಬೋದು, ನಾವು ಈ ವಿಕಸಿತ ಭಾರತವನ್ನು ಅನುಭವಿಸಿದ್ದೀವಿ, ಅದಕ್ಕೋಸ್ಕರ ನಾವು ಎಲ್ಲರೂ ಕೆಲಸ ಮಾಡಿದ್ವಿ ಅಂತ ನಾವು ಹೇಳ್ಬೋದು. ಆ ಒಂದು ಅರ್ಥದಲ್ಲಿ ನಾವು ಕೆಲಸ ಮಾಡೋಣ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಕೃತಜ್ಞತೆಗಳು. ಈ ಒಂದು ವಿಕಸಿತ ಭಾರತಕ್ಕೆ ನಾವೆಲ್ಲರೂ ಕೆಲಸ ಮಾಡೋಕ್ಕೆ ಶುರು ಮಾಡೋಣ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ನಾನು.
4 ವಾರ್ಡ್ಗಳ ಪ್ರಮುಖರು ನಾವಿಲ್ಲಿ ಸೇರಿದ್ದೀವಿ. ಒಂದು TK ಲೇಔಟಿನ ಭಾಗದ 43ನೇ ವಾರ್ಡು, ಒಂದು 47 ಏನು ಶಿವಕುಮಾರ್ ಅವರು ಮೇಯರ್ ಆಗಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂತ 47ನೇ ವಾರ್ಡು. ಜಯನಗರದಲ್ಲಿ ನಾವು ಕಡಿಮೆ ಮತಗಳ ಅಂತರದಲ್ಲಿ ನಾವು ಕಳೆದ ಬಾರಿ ಕಾರ್ಪೊರೇಷನ್ ಅನ್ನು ಸೋತಿದ್ವಿ ಜಯನಗರದ ವಾರ್ಡಿಂದ. ಹಾಗೆ ಕುವೆಂಪು ನಗರದ ಎಂ ಬ್ಲಾಕ್ನ 57ನೇ ವಾರ್ಡಿನ ನಾವು ಈ ಬಾರಿ ಶ್ರೀಯುತ MC Ramesh ಅವರು ಅದರ ಪ್ರತಿನಿಧಿಯಾಗಿ ಇರುವಂತ ವಾರ್ಡಿನ ಪ್ರಮುಖರು ನಾವು ಸೇರಿದ್ದೀವಿ. ಆ ಬಯಲು ಪ್ರಸಾದೆ ಆ ಮಗು ನಿಲ್ಸೋಣ. ಕೆಳಗಿಳಿ ಬಾ, ಕೆಳಗಿಳಿ ಬಾ, ಕೆಳಗಿಳಿ ಬಾ. ಬಂಧುಗಳೇ, ಇವತ್ತು ಒಂದು ವಿಶೇಷ ಕಾರಣಕ್ಕೆ ನಾವು ನೀವೆಲ್ಲರೂ ಸೇರಿದ್ದೀವಿ. ಮೈಸೂರಿನ ಮತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗಳ ಪರಿಚಯವನ್ನು ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ನಾವು ಇವತ್ತು ಮಧ್ಯಾಹ್ನ ಹೊತ್ತಾದ್ರೂ 1 ಗಂಟೆ ತಡ ಆದ್ರೂ ನಿಮ್ಮ ಜೊತೆ ಇರಬೇಕು ಕಾರಣಕ್ಕೆ ನಿಮ್ಮೆಲ್ಲರ ಪರಿಚಯವನ್ನು ಮಾಡಿಕೊಡ್ಬೇಕು ಅನ್ನೋ ಕಾರಣಕ್ಕೆ ಇವತ್ತು ನಾವು ಬಂದಿದ್ದೀವಿ ಬಂಧುಗಳೇ. ಇವತ್ತು ಮೈಸೂರಿನ ನಮ್ಮ ಅಭ್ಯರ್ಥಿ ಬಗ್ಗೆ ನಾನೇ ನಿಮಗೆ ಹೇಳಬೇಕಾಗಿಲ್ಲ. ಮೈಸೂರಿನ ಮಹಾರಾಜರ ಕೊಡುಗೆಗಳ ಬಗ್ಗೆ ನಾನು ನಿಮ್ಮ ಹತ್ರ ವಿವರಿಸಬೇಕಾಗಿಲ್ಲ. ಇವತ್ತು ಮೈಸೂರನ್ನ ತೋರಿಸ್ತಾ ತೋರಿಸ್ತಾ ನಾವು ಯಾವುದೇ ಪ್ರವಾಸಿಗರನ್ನ ಮೈಸೂರಿಗೆ ಕರೆತರಬೇಕಾದ್ರೆ ಅಥವಾ ಬಂದಂತ ಪ್ರವಾಸಿಗರಿಗೆ ಮೈಸೂರಿನ ಮಹಾರಾಜರು ಮಾಡಿರುವಂತ ಕೊಡುಗೆಗಳನ್ನ ತೋರಿಸಿ ಇವತ್ತು ಮೈಸೂರಿನ ಅಭಿವೃದ್ಧಿಗೆ ನಾವು ಆ ಪ್ರವಾಸಿಗರನ್ನ ಬಳಸ್ಕೊತಾ ಇದ್ದೀವಿ. ಉದಾಹರಣೆಗೆ ಅರಮನೆ ಇರ್ಬೋದು, ಲಲಿತ್ ಮಹಲ್ ಇರ್ಬೋದು, ಝೂ ಗಾರ್ಡನ್ ಇರ್ಬೋದು. ಮಾತಾಡ್ಬಿಡಲ್ಲಪ್ಪ ಮೊಬೈಲಲ್ಲಿ. ಝೂ ಗಾರ್ಡನ್ ಇರ್ಬೋದು, ಗಂಧದೆಣ್ಣೆ ಫ್ಯಾಕ್ಟರಿ ಇರ್ಬೋದು, ಮೈಸೂರಿನ ಸಿಲ್ಕ್ ಫ್ಯಾಕ್ಟರಿ ಇರ್ಬೋದು. ಈ ರೀತಿಯಲ್ಲಿ ಯಾವುದೆಲ್ಲ ಮಹಾರಾಜರು ಮೈಸೂರಿಗೆ ಕೊಟ್ಟಿರುವ ಕೊಡುಗೆಗಳನ್ನ ನೆನಪಿಸ್ಕೊಂಡು ಪ್ರವಾಸಿಗರನ್ನ ಈ ಭಾಗಕ್ಕೆ ನಾವು ಕರ್ತರ್ತಾ ಇದ್ದೀವಿ ಬಂಧುಗಳೇ. ಮೈಸೂರಿನ ಮಹಾರಾಜರು ಮಾಡದೇ ಇರುವಂತ ಕೆಲಸಗಳು ಏನೂ ಇಲ್ಲ. ಇವತ್ತು ಆಸ್ಪತ್ರೆಗಳನ್ನ ತೆಗೆದ್ರು, ವಿದ್ಯಾರ್ಥಿ ನಿಲಯಗಳನ್ನು ತೆಗೆದ್ರು, ವಿದ್ಯಾರ್ಥಿಗಳಿಗೋಸ್ಕರ ಶಾಲಾ ಕಾಲೇಜುಗಳನ್ನು ತೆಗೆದ್ರು. ಇವತ್ತು ಮೈಸೂರಿನ ವಿಧಾನಸಭಾ ಕ್ಷೇತ್ರಕ್ಕೆ ಮೂರು ಕ್ಷೇತ್ರಗಳಿಗೆ ಮಹಾರಾಜರ ಹೆಸರನ್ನು ಇಡುವಂತ, ನಮ್ಮ ಕ್ಷೇತ್ರಕ್ಕೆ ಕೃಷ್ಣರಾಜ, ಪಕ್ಕದಲ್ಲಿ ಚಾಮರಾಜ, ಇನ್ನೊಂದಕ್ಕೆ ನರಸಿಂಹರಾಜ ಅಂದ್ರೆ ಮೈಸೂರಿನ ಮಹಾರಾಜರ ಕೊಡುಗೆಗಳನ್ನು ನೆನಪಿಸ್ಕೊಳ್ಳೋದಕ್ಕೋಸ್ಕರ ಮೂರು ಕ್ಷೇತ್ರಕ್ಕೆ ರಾಜರ ಹೆಸರನ್ನು ಇಟ್ಟರು ಬಂಧುಗಳ. ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ ಅಲ್ವಾ ಅದು? ಹೆಮ್ಮೆಯ ಸಂಗತಿ ಅಲ್ವಾ ಅದು? ಇವತ್ತು ಆ ರೀತಿಯಲ್ಲಿ ಒಬ್ಬರು ಮೈಸೂರಿಗೆ ಯುವರಾಜರು ಅಂತ ಕರೆಸ್ಕೊಳ್ಳುವಂತ, ಆದ್ರೆ ಅವರೇ ಹೇಳುವಂಗೆ ನನಗೆ ಆ ರೀತಿಯಲ್ಲಿ ಕರಿಬೇಡಿ, ನನ್ನನ್ನ ಯದುವೀರಂತಾನೆ ಕರೀರಿ ಅನ್ನುವಷ್ಟು ಸರಳ ಜೀವಿಯ ಅಭ್ಯರ್ಥಿಯ ಬಗ್ಗೆ ನಿಮಗೆ ಪರಿಚಯ ಮಾಡಕ್ ಸೇರಿದ್ದೀವಿ. ಉಪೇಂದ್ರ ಅವರು ಒಂದು ನಿಮಿಷ ಫೋನ್ ಇಟ್ಟು ಇವತ್ತು ನಾವು ಪರಿಚಯಾತ್ಮಕ ಸಭೆಗೆ ಸೇರಿದ್ದೀವಿ ಬಂಧುಗಳೇ. ನಾವು ಈ ಭಾಗದಲ್ಲಿ ಕಳೆದ ಬಾರಿ ಚುನಾವಣೆಯ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಅನೇಕ ಕಾರಣಗಳಿಗಾಗಿ ನಾವು ಈ ಭಾಗದಲ್ಲಿ ನಮಗೆ ಬರ್ತಾ ಇದ್ದಂತ ಮತಗಳ ಪ್ರಮಾಣ ಕಳೆದ ಬಾರಿ ಕಡಿಮೆ ಆಗಿತ್ತು. ರಾಮದಾಸ್ ಅವರು ಗೆದ್ದಂತ ಸಂದರ್ಭದಲ್ಲಿ 25,000 ಲೀಡನ್ನು ಕೊಟ್ಟಿದ್ರೆ, ನಾನು ಗೆಲ್ಲಬೇಕಾದ್ರೆ ಎಲ್ಲವೂ ಸೇರಿ 7,300 ಮತಗಳಷ್ಟು ಅಂತರದಲ್ಲಿ ನಾನು ಗೆಲ್ಲಬೇಕಾಯ್ತು ಬಂಧುಗಳೇ. ಯಾಕೆ ಅಂದ್ರೆ ಒಂದು ಅಭ್ಯರ್ಥಿಯ ಪರಿಚಯವನ್ನು ಸಾರ್ವಜನಿಕರಿಗೆ ಗೊತ್ತಿರಲಿಲ್ಲ.
ನಾನು ಯಾರು ಅನ್ನೋದನ್ನ ಪರಿಚಯ ಮಾಡ್ತಾ ಮಾಡ್ತಾ ನೀವು ನನ್ನ ಬಗ್ಗೆ ಹೆಚ್ಚು ಹೇಳಿದ್ದೀರ ಕಾರಣಕ್ಕೆ ಇವತ್ತು ಈ ಭಾಗದಲ್ಲಿ ನಾನೊಬ್ಬ ಶಾಸಕನಾಗಿ ಆಯ್ಕೆಯಾದ ಬಂಧುಗಳೇ. ಅದರ ಹಿಂದೆ ನಡೆದಂಥದ್ದು ನಿಮಗೆಲ್ಲ ಗೊತ್ತಿದೆ, ನಾನು ಹೆಚ್ಚು ವಿವರಿಸಕ್ಕೆ ಹೋಗ್ಬೇಕಾಗಿಲ್ಲ. ಆದರೆ ಇವತ್ತಿನ ಲೋಕಸಭಾ ಅಭ್ಯರ್ಥಿಗಳ ಬಗ್ಗೆ ನಮಗೊಂದು ಹೆಮ್ಮೆ ಇದೆ ಬಂಧುಗಳೇ. ಒಂದು, ನಮ್ಮ ಮಹಾರಾಜರು ಮೈಸೂರಿನ ಕೀರ್ತಿಯನ್ನು ಬೆಳಗಿದವರು. ನಾವು ಹೇಳ್ತೀವಿ, ರಸ್ತೆಗಳು ನೋಡ್ರಿ, UGD ನೋಡ್ರಿ, ಯಾವತ್ತು ನೋಡಿದ್ರು ಅದು ಮಹಾರಾಜರ ಕೊಡುಗೆ ಅಂತ ಹೇಳುವಷ್ಟು ಮಟ್ಟಿಗೆ ನಮ್ಮ ಅಭಿವೃದ್ಧಿಯನ್ನು ಮಾಡಿದಂಥ ಯದುವೀರವರು ಇವತ್ತು ನಮ್ಮ ಕ್ಷೇತ್ರದ, ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದರು ಬಂಧುಗಳು. ಅವ್ರು ಹೇಳ್ತಾರೆ, ಮೈಸೂರಿನ ಅರಮನೆಗೆ ನೀವು ಯಾರು ಬರೋದು ಬೇಡ ನನ್ನನ್ನು ನೋಡಕ್ಕೆ, ನಾನೊಬ್ಬ ಲೋಕಸಭಾ ಸದಸ್ಯನಾದ ಮೇಲೆ ನೀವು ನನ್ನನ್ನು ಹುಡುಕೊಂಡು ಬರಬೇಡಿ, ನಾನೇ ಅರಮನೆಯಿಂದ ಹೊರಗೆ ಬರ್ತೀನಿ, ನಾನೇ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿರ್ತೀನಿ ಎನ್ನುವಷ್ಟು ಮಟ್ಟಿಗೆ ಒಬ್ಬ ಅಭ್ಯರ್ಥಿ ನಮಗೆ ಸಿಕ್ಕಿದ್ದಾರೆ ಅಂದ್ರೆ ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಲ್ವಾ ಬಂಧುಗಳೇ?
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.